ನಾನು ಓದಿರೋ ಕಾಲೇಜಲ್ಲ, ನನ್ನ ಮಕ್ಕಳು ಇಬ್ಬರು JSS public ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ನಾನಿಲ್ಲಿ ಕಾಲೇಜಲ್ಲಿ ಓದಬೇಕಾದ್ರೆ ಡ್ಯಾನ್ಸ್ ಹೇಳ್ಕೊಡೋಕ್ಕೆ ಬರ್ತಾಯಿದ್ದೆ. ಸೊ ಜೊತೆಲಿ ಈ ಆಡಿಟೋರಿಯಮಲ್ಲೇ ನನ್ನ ಒಂದು ಆಲ್ಬಮ್ನ ನಾನು ರಿಲೀಸ್ ಮಾಡಿದ್ದಿದ್ದು. ಆ್ಯಂಡ್ ತುಂಬ ಒಡನಾಟ ಇದೆ ಈ ಒಂದು ಕಾಲೇಜಿಗೆ. ಎಲ್ಲ ಅಂದರೆ ತುಂಬ ಆರ್ಗನೈಸ್ಡಾಗಿ ಮಾಡಿದ್ದಾರೆ ಸ್ಕೂಲ್ ಡೇನ.
ವಿದ್ಯಾರ್ಥಿಗಳು ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿತ್ತು. ಓವರಾಲ್ ಕಾರ್ಯಕ್ರಮ ಸೂಪರಾಗಿತ್ತು. ಅದೆಲ್ಲ ಅಂದರೆ it's a team work ಅಂತ ಹೇಳ್ತೀನಿ. ಟೀಚರ್ಸು ಪ್ಲಸ್ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿಕೊಂಡು ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲ ಶಿಕ್ಷಕರ ಸಹಕಾರದಿಂದ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಮೆಚ್ಚುಗೆಗೆ ಪಾತ್ರರಾಗಿ ಬಂದಿದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಈ ಒಂದು ದಿನ ಸಮಾರೋಪ ಸಮಾರಂಭವನ್ನು ನಮ್ಮ ಶಾಲೆಯಲ್ಲಿ ಏರ್ಪಾಟು ಮಾಡ್ಕೊಂಡಿದ್ದಾರೆ. ಬಹುಮುಖ ಪ್ರತಿಭೆ ಉಳ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಒಂದಲ್ಲ ಒಂದು ರೀತಿಯ ಬಹುಮಾನಗಳನ್ನು ಪಡೆದಿದ್ದಾರೆ. ಅದರ ಅರ್ಥ ಏನಪ್ಪ ಅಂತಂದರೆ, ಒಳ್ಳೆಯ ಮೆಸೇಜ್ ಅವ್ರಿಗೆ ಮುಂದಿನ ಭವಿಷ್ಯದಲ್ಲಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಗೊಂಡು ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳಾಗಲಿ ಅನ್ನೋದು ಬಹಳ ಮುಖ್ಯವಾದ ಉದ್ದೇಶ ಆಗಿದೆ. ಅದೇ ರೀತಿ ಇದೊಂದು ಅಂತಿಮ ಘಟ್ಟ. ಈ ಘಟ್ಟ ತಲುಪಿದ ಮೇಲೆ ಮಕ್ಕಳು ಪರೀಕ್ಷೆಗೆ ಸಿದ್ಧರಾಗಬೇಕಾಗ್ತದೆ. ಈ ಪರೀಕ್ಷೆಯಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂಥದ್ದನ್ನೆಲ್ಲ 3 ಗಂಟೆಗಳಲ್ಲಿ ಉತ್ತರವನ್ನು ಬರೆದು ತಾವು ಫಲಿತಾಂಶವನ್ನು ಪಡ್ಕೊಂಡು ಮುಂದಿನ ಕ್ಷೇತ್ರವನ್ನು ನಿರ್ಧಾರ ಮಾಡಿಕೊಳ್ಬೇಕಾದಂಥ ಒಂದು ಜವಾಬ್ದಾರಿ ಅವ್ರ ಮೇಲಿದೆ. ಆ ಒಂದು ದಿಕ್ಕಿನಲ್ಲಿ ನಮ್ಮ ಶಾಲೆ, ನಮ್ಮ ಟೀಚರ್ಸು ಶ್ರಮವಹಿಸಿ ಇವತ್ತಿನ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ.
ಅಂದ್ರೆ ಮಕ್ಕಳಿಗೆ ಈ ವರ್ಷದ ಹಬ್ಬ ಅಂತ ಕರಿಬೋದು ಇದನ್ನು, ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ಹಬ್ಬ ಅಂತ ಕರಿಬೋದು.
ಖಂಡಿತ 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 ಇದೊಂದು ಹಬ್ಬನೇ. ಒಂದು ಎಲ್ಲ ನೋಡಿ, ಈ ದಿನವನ್ನು ಅವರು ಜೀವನ ಪೂರ್ತಿ ಈ ರೀತಿ ಮಿಂಗಲಾಗೋಕ್ಕಾಗೋದಿಲ್ಲ. ಯಾಕಂದರೆ ಈ ಒಂದು ದಿನ ಆದ ನಂತರ ನಾಳೆಯಿಂದ ಎಲ್ಲರೂ ಚೆದರೋಗ್ತಾರೆ. ಈ ರೀತಿ ಸೇರೋದಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಜೀವನದ ಸಿಹಿ ಅನುಭವ ಅಂತ ಹೇಳ್ತಾ ಈ ಮಕ್ಕಳು ಈ ಅನುಭವವನ್ನು ಅವರು ಜೀವನ ಪೂರ್ತಿ ನೆನೆಸ್ಕೋಬೇಕಾಗಿದೆ.
ಸರ್,
ಇದೊಂದು
Children, sit down, please. Sit down, sit down, sit down, please.
ಶೌಚಾಲಯ ಕ್ಲೀನ್ ಮಾಡೋದು ದೊಡ್ಡ ಇಶ್ಯೂ ಆಗಿದೆ ಇವತ್ತು. ಆಮೇಲೆ ಇನ್ನೊಂದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
Please. Please sit down, children. Stay where you are. ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ.
ನಾನು ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಯಾಗಿದ್ದೆ.
Silence please. Another few minutes, the program will get over. Please sit down.
ನನ್ನ ಮೂಲ ಉದ್ದೇಶ ಏನಿತ್ತು ಅಂತಂದರೆ, ಒಂದು ಸಂಘಟನಾತ್ಮಕವಾಗಿ ನಮ್ಮ ಎಲ್ಲ ಶಾಲೆ ಮತ್ತು ಮತ್ತಿತರ ಅಕ್ಕಪಕ್ಕ ವಾತಾವರಣವನ್ನು ಶುಚಿತ್ವವಾಗಿ ಇಟ್ಕೋಬೇಕು ಅನ್ನೋದು ನಮ್ಮ ಭಾವನೆಯಾಗಿತ್ತು.
So you have to cooperate. Sit down, children. Sit down, sit down and see the program.
ಸೊ ಇವಾಗ ಅಲ್ಲಿ ಶೌಚಾಲಯ ಕ್ಲೀನ್ ಮಾಡಿರೋದು ಇದೆಲ್ಲ ಒಂದು ರೀತಿ ಇಶ್ಯೂ ಆಗಿದೆ. ಇವೆಲ್ಲ ಇಶ್ಯೂ ಆಗಬಾರ್ದಾಗಿತ್ತು. ಇದನ್ನು ಅಲ್ಲಲ್ಲೇ ಒಂದು ಬೇರೆ ರೀತಿಯಲ್ಲಿ ಅದನ್ನು.
ಸರ್, ಮುಂದಿನ ದಿನಗಳಲ್ಲಿ.